ಧಾರವಾಡ ನಗರದ ವಿದ್ಯಾಗಿರಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಮಾಳಮಡ್ಡಿ ಅನ್ನುವಂಥ ಒಂದು ಏರಿಯಾದಲ್ಲಿ ಒಂದು ಬಹಳ ಪುರಾತನವಾದಂಥ ಮನೆ ಇದೆ. ಸುಮಾರು ನೂರಾರು ವರ್ಷಗಳಿಗಿಂತ ಹಳೆಯದ ಒಂದು ಮನೆ. ಈ ಮನೆಯಲ್ಲಿ ಚಂದ್ರಶೇಖರ್ ಅಂತ ಸುಮಾರು ಒಂದು 50 ವರ್ಷದ ವ್ಯಕ್ತಿ ವಾಸ ಮಾಡ್ತಾ ಇದ್ದ ಅನ್ನುವಂಥದ್ದು ನಮಗೆ ನಂತರದಲ್ಲಿ ಗೊತ್ತಾಗಿರೋದು. ಈ ಮನೆ ಒಳಗಡೆ ಯಾರು ಇಲ್ಲ, ಮತ್ತೆ ಬಹಳ ವರ್ಷದಿಂದ ಇದು ಓಪನ್ ಆಗಿಲ್ಲ, ಯಾರು ಬಂದಿಲ್ಲ ಅಂತಂದು ನಿನ್ನೆ ಮಾಹಿತಿ ಬಂದಿದೆ. ಮಾಹಿತಿ ಬಂದ ನಂತರ ಸುಮಾರು 3 ಗಂಟೆ ಸಮಯದಲ್ಲಿ ಒಳಗಡೆ ಸ್ಥಳೀಯರೆಲ್ಲ ಸ್ವಲ್ಪ ಸೇರ್ಕೊಂಡು ಓಪನ್ ಮಾಡಿ ನೋಡಿದ್ದಾರೆ. ಇದ್ರೊಳಗಿದ್ದಲ್ಲ, ಹೊರಗಡೆಯಿಂದ ಲಾಕ್ ಆಗಿಲ್ಲ, ಇದು ಇಂಟರ್ನಲ್ಲಿ ಲಾಕ್ ಆಗಿದೆ. ಇಂಟರ್ನಲ್ಲಿ ಲಾಕ್ ಆದ್ರೂ ಯಾರು ಓಪನ್ ಮಾಡಿಲ್ಲ ಅಂತಂದು ಔಟ್ ಆಫ್ ಕ್ಯೂರಿಯಾಸಿಟಿ ಹೋಗಿ ನೋಡಿದಂಥ ಸಂದರ್ಭದಲ್ಲಿ ಒಂದು ರೂಮಲ್ಲಿ ಬೆಡ್ ಮೇಲೆ ಒಂದು ಕಳೇಬರ, ಕಳೇಬರ ಅಂದ್ರೆ ಫುಲ್ ಸ್ಕೆಲಿಟನ್ ಒಬ್ಬ ವ್ಯಕ್ತಿದು ಕಂಡು ಬಂದಿದೆ. ಸೊ ಅದು ನೋಡಿ ವೆರಿಫೈ ಮಾಡಿದಾಗ ಅದು ಚಂದ್ರಶೇಖರ್ ಇರ್ಬೋದು ಅನ್ನುವಂಥದ್ದು ಸದ್ಯದ ಅನುಮಾನ. ನಾವೊಂದು ಅನ್ಯಾಚುರಲ್ ಡೆತ್, ಅಸ್ವಾಭಾವಿಕ ಮರಣ, ಸಾವು ಪ್ರಕರಣವನ್ನ ದಾಖಲು ಮಾಡ್ಕೊಂಡು ವಿದ್ಯಾನಗರ ವಿದ್ಯಾಗಿರಿಲಿ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀವಿ. ಸೊ ಆ ವ್ಯಕ್ತಿ ಏನಿದ್ದಾನೆ ಅಲ್ಲಿ ಸಲೈನ್ ಹಾಕೊಂಡಿರೋ ರೀತಿಯಲ್ಲಿ ಪರಿಸ್ಥಿತಿಯಲ್ಲಿ ಕಂಡು ಬಂದಿರುವಂಥದ್ದು. ಅಂದ್ರೆ ಸಲೈನ್ ಬಾಟಲ್ ಇದೆ, ಅದು ಅವನ ದೇಹದ ಪಕ್ಕದಲ್ಲಿ ಇರುವಂಥದ್ದು, ಮಂಚದ ಮೇಲೆ ಕಳೆಬರಹ ಸಿಕ್ಕಿರುವಂಥದ್ದು ಆಗಿದೆ. ಇದು ಸುಮಾರು ಒಂದು 3-4 ವರ್ಷದಿಂದೇನೆ ಆಗಿರ್ಬೋದು ಅನ್ನುವಂಥ ಒಂದು ಅನುಮಾನವನ್ನ ಡಾಕ್ಟರ್ಸ್ ನಿನ್ನೆ ವ್ಯಕ್ತಪಡಿಸಿದ್ದಾರೆ. ನಿರ್ದಿಷ್ಟವಾಗಿ ಯಾವಾಗ ಆಗಿದೆ ಅನ್ನುವಂಥದ್ದನ್ನ ನಾವಿನ್ನು ತಗೋತೀವಿ. ಈ ಮನೆ ತಾವು ಸ್ಟ್ರಕ್ಚರ್ ನೋಡಿದ್ರೆ ಎಲ್ಲ ಸುತ್ತಲೂ ಬ್ಲಾಕ್ ಆಗಿದೆ. ಅಂದ್ರೆ ವಿಂಡೋಸ್ ಎಲ್ಲ ಕ್ಲೋಸ್ ಆಗಿದೆ, ಮತ್ತೆ ತುಂಬಾ ಹೈಟ್ ಅಲ್ಲಿ ಬಿಲ್ಡಿಂಗ್ ಇದೆ. ಆಮೇಲೆ ಸುತ್ತಮುತ್ತ ಏರಿಯಾನು ಸ್ವಲ್ಪ ಎಲ್ಲ ಸ್ಮೆಲ್ಲಿ ಏರಿಯಾನೇ ಇದೆ. ಹಂಗಾಗಿ ಈ ಮನೆಗಳವರು ಕೂಡ ಇಲ್ಲಿ ಯಾರು ತಲೆ ಕೆಡಿಸ್ಕೊಂಡಿಲ್ಲ, ಯಾರು ಅಲ್ಲಿ ಒಳಗಡೆ ಸ್ಮೆಲ್ ಬಂದಿರೋದಾಗ್ಲಿ ಇನ್ನೊಂದು ಮತ್ತೊಂದಾಗಿಲ್ಲ. ಸೊ ಈ ಭಾಗದಲ್ಲಿ ಅವಾಗ ಅವಾಗ ಬೆಕ್ಕುಗಳು, ನಾಯಿಗಳು, ಇಲಿ, ಹೆಗ್ಣಗಳು ಈ ಥರದ್ದೆಲ್ಲ ಸತ್ತಾಗ ಅಲ್ಲಿ ಇಲ್ಲಿ ಸ್ಮೆಲ್ ಇರುತ್ತೆ. ಆ ಟೈಪು ಇವ್ರಿಗೆ ಸ್ಪೆಸಿಫಿಕ್ ಆಗಿ ಕೇಳಿದ್ರೆ ನಮ್ಗೆ ಯಾವ್ದು ಸ್ಮೆಲ್ ಸೆನ್ಸೇ ಆಗಿಲ್ಲ ಅಂತ ಹೇಳ್ತಾರೆ. ಇನ್ನು ಕೆಲವರು ಈ ಕಡೆ ಓಡಾಡ್ಬೇಕಾದ್ರೆ ಅವಾಗ ಇವಾಗ ಅವಾಗ ಅಂತಲ್ಲ, ಸ್ವಲ್ಪ ದಿವಸ ಕೆಳಗಡೆ ಬಂದ ಸತ್ತಿರ್ಬೋದು ಮೋಸ್ಟ್ಲಿ. ಸ್ಮೆಲ್ ಬಂದ್ರು ಇಲ್ಲೆಲ್ಲ ಸ್ವಲ್ಪ ಅಂತವಿಂತವ್ ಅನಿಮಲ್ಸ್ ಎಲ್ಲ ಸತ್ತೋಗೈತಲ್ಲ, ಹಂಗಾಗಿ ನಮಗೆ ಕ್ಲಿಯರ್ ಆಗಿ ಗೊತ್ತಾಗಿಲ್ಲ ಅಂತ ಅಕ್ಕಪಕ್ಕದ ಮನೆಯವ್ರು ಕೂಡ ಹೇಳ್ತಾರೆ. ಸೊ ಯಾವ ಕಾರಣಕ್ಕಾಗಿದೆ ಅನ್ನುವಂಥದ್ದು ಇವಾಗ ನಮಗೆ ಪೋಸ್ಟ್ ಮಾರ್ಟಮ್ ಅಲ್ಲಿ ಮತ್ತೆ ಫೊರೆನ್ಸಿಕ್ ಎಕ್ಸಾಮಿನೇಷನ್ ಅಲ್ಲಿ ಗೊತ್ತಾಗುವಂತ ಸಾಧ್ಯತೆ ಇದೆ. ಈ ವ್ಯಕ್ತಿ ವೈಫ್ ಕೂಡ ಮೃತ ಹೊಂದಿದ್ದಾಳೆ ಅನ್ನುವಂಥ ವಿಚಾರ. ಆಮೇಲೆ ಬೇರೆ ಯಾರು ಸಂಬಂಧಿಕರು ಕೂಡ ಇವನ್ನ ವಿಸಿಟ್ ಮಾಡ್ಲಿಕ್ಕಾಗ್ಲಿ ಅಥವಾ ಇವನ್ ಯಾರನ್ನಾದ್ರೂ ವಿಸಿಟ್ ಮಾಡ್ಲಿಕ್ಕಾಗ್ಲಿ ಯಾವತ್ತೂ ಹೋಗಿದ್ದಿಲ್ಲ. ಸೊ ಕೆಲವರು ಇಲ್ಲ ಸುತ್ತಮುತ್ತದವರು ಸಸ್ಪೆಕ್ಟ್ ಮಾಡುವಂಥದ್ದು ಕೋವಿಡ್ ಟೈಮಲ್ಲಿ ಏನಾದರೂ ಡೆತ್ ಆಗಿರ್ಬೋದು ಅಂತ ಅಂದು, ಅಂದ್ರೆ ಯಾಕಂದ್ರೆ ಒಂದು 3-4 ವರ್ಷ ಹಿಂದೆ ಆಗಿರ್ಬೋದು ಅನ್ನುವಂಥದ್ದು ಅನುಮಾನ ಮಾಡ್ತಾರೆ. ಈಗ ಫೊರೆನ್ಸಿಕ್ ರಿಪೋರ್ಟು ಪ್ಲಸ್ ನಮ್ಮ ಪೋಸ್ಟ್ ಮಾರ್ಟಮ್ ಅದ್ರದ್ದು ಡಾಕ್ಟರ್ಸ್ ಒಪಿನಿಯನ್, ಅದ್ರ ಬೇಸಿಸ್ ಮೇಲೆ ಒಂದು ರಫ್ ಅಂದಾಜು ಸಿಗುತ್ತೆ. ಅದ್ರ ಮೇಲೆ ನಮ್ಮ ತನಿಖೆ
ಸ್ಕೆಲಿಟನ್ ಏನು ಕಿಮ್ಸ್ಗೆ ಹೋಯ್ತಾ ಸರ್?
ಹೌದು, ಸ್ಕೆಲಿಟನ್ ಅನ್ನ KMC Hubli ಅಲ್ಲಿಗೆ ಕಳಿಸ್ಕೊಟ್ಟಿದ್ದೀವಿ.
Thank you sir.